ನಾನಿವತ್ತು ಚರ್ಚೆ ಮಾಡೋದಕ್ಕೆ ತೆಗೆದುಕೊಂಡಿರುವಂತಹ ವಿಚಾರ ಅನ್ನಕ್ಕೂ ಅಸ್ಪೃಶ್ಯತೆಯ ಬಿಸಿ. ನಾನು ಕೆ ಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ನಿಜಕ್ಕೂ ಸ್ವಾತಂತ್ರ್ಯ ಪಡೆದು ನಾವು ಎಪ್ಪತ್ತೈದು ವರ್ಷಗಳನ್ನ ದಾಟಿದ್ದೇವೆ. ಆ ಆದ್ರೂ ಕೂಡ ಈ ಅಸ್ಪೃಶ್ಯತೆ ಜೀವಂತವಾಗಿದೆ ಅನ್ನೋದಕ್ಕೆ ಈ ಎಲ್ಲ ಘಟನೆಗಳು ಸಾಕ್ಷಿ ಆಗ್ತಾ ಇದ್ದಾವೆ. ನಾವು ಎಂತ ಸಮಾಜದಲ್ಲಿ ಬದುಕ್ತಾ ಇದ್ದೇವೆ? ಈ ಜಾತಿಯ ಭಯೋತ್ಪಾದನೆ ಆ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಜನರ ಏನು ಜನರು ಆಗಿದ್ರೆ ಸಮಾಜದಲ್ಲಿ ಬದುಕಬಾರ್ದ, ಆ ಅವರು ಘನತೆ ಬದುಕನ್ನ ಲೀಡ್ ಮಾಡಬಾರ್ದ? ನಿಜಕ್ಕೂ ಕೂಡ ದೊಡ್ಡ ಆಘಾತ ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಬ್ರೇಕಿಂಗ್ news ಅನ್ನ ನೋಡೋಣ. ಅನ್ನಕ್ಕೂ ಕೂಡ ಈಗ ಅಸ್ಪೃಶ್ಯತೆಯ ಬಿಸಿ ಈಗ ಬಂದಂಗಾಗಿದೆ ನೋಡಿ. ಇದು ಚಾಮರಾಜನಗರ ಜಿಲ್ಲೆಯ ಹೊಮ್ಮ ಅನ್ನುವಂತ ಗ್ರಾಮದಲ್ಲಿರುವಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ. ಚಾಮರಾಜನಗರ ಶಾಲೆಯಲ್ಲಿ ಅಸ್ಪೃಶ್ಯತೆ ಆಚರಣೆ. ಸ್ಕೂಲನ್ನೇ ಬಿಟ್ಟ ವಿದ್ಯಾರ್ಥಿಗಳು, ಪೋಷಕರ ನಡೆಗೆ ಎಲ್ಲೆಡೆ ಖಂಡನೆ ವ್ಯಕ್ತ ಆಗ್ತಾ ಇದೆ. ಹೇಗಿದ್ರೆ ಯಾಕೆ ಪಾಪ ಮಹಿಳೆ ಮನುಷ್ಯರಲ್ವಾ? ಶಾಲೆಯಲ್ಲಿ ಈಗ ಒಬ್ಬನೇ ಒಬ್ಬ ವಿದ್ಯಾರ್ಥಿ ಒಬ್ಬನೇ ಇರೋದು. ಒಟ್ಟು ಇಪ್ಪತ್ತೊಂದು ವಿದ್ಯಾರ್ಥಿಗಳಿದ್ರು. ಶಾಲೆಯನ್ನ ತೊರೆದ ವಿದ್ಯಾರ್ಥಿಗಳು ಶಾಲೆಯನ್ನ ತೊರೆದಿದ್ದಾರೆ. ತುಂಬಾ ನೋವಿನ ವಿಚಾರ ಇದು. ಏನಂದ್ರೆ ಈ ಹೊಮ್ಮ ಏನು ಚಾಮರಾಜನಗರ ಜಿಲ್ಲೆ ಹೊಮ್ಮ ಗ್ರಾಮದ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇಪ್ಪತ್ತ ಒಂದು ಜನ ಏನು ವಿದ್ಯಾರ್ಥಿಗಳು ಅಲ್ಲಿ ಏನು ವಿದ್ಯಾರ್ಜನೆ ಮಾಡ್ತಾ ಇರುವಂತದ್ದು. ರೋಸ್ಟರ್ ಪದ್ಧತಿಯಂತೆ ಅಲ್ಲಿ ದಲಿತ ಮಹಿಳೆಯನ್ನ ಅಡುಗೆ ಸಿಬ್ಬಂದಿಯಾಗಿ ನೇಮಕ ಮಾಡಲಾಗಿದೆ. ನೇಮಕ ಮಾಡ್ತಾ ಇದ್ದ ಹಾಗೆ ಅಲ್ಲಿ ವಿದ್ಯಾರ್ಥಿಗಳು ಅಂದ್ರೆ ಅವರ ಪೋಷಕರು ಅರ್ಜಿ ಹಾಕಿದಾರಂತೆ. ಒಂದು ಈಗಾಗಲೇ ಒಂದು ಹನ್ನೆರಡು ಜನ ವಿದ್ಯಾರ್ಥಿಗಳು ಏನು ಟಿ ಸಿಯನ್ನ ಕೊಡಿ ಅಂತೇಳಿ ಅರ್ಜಿ ಹಾಕಿದಾರಂತೆ. ಎಂತ ಹಾ ಹಾಗಿದ್ರೆ ಪಾಪ ಆ ಆ ಮಹಿಳೆ ಕೆಲಸ ಮಾಡಬಾರ್ದ? ಆ ಮಹಿಳೆ ಮನುಷ್ಯಳಲ್ವಾ? ಆ ಮಹಿಳೆಯಲ್ಲಿ ಹರಿತಿರುವಂತದ್ದು ರಕ್ತ ಅಲ್ವಾ? ಎಲ್ರ ಮಹಿಳೆಯಲ್ಲಿ ಕೂಡ ಹರಿ ಹರಿತಿರುವುದು ರಕ್ತ ಅಲ್ವಾ? ನಾವು ಹೋಟೆಲ್ಗೆ ಹೋದಾಗ ನಿಮ್ದು ಯಾವ ಜಾತಿ, ಆ ನೀವು ಯಾ ಅಡಿಗೆ ಮಾಡಿದ್ದವರು ಅಡಿಗೆ ಮಾಡಿದವ್ರು ಯಾವ ಜಾತಿ, ತರಕಾರಿ ಹೆಚ್ಚಿದವ್ರು ಯಾವ ಜಾತಿ, ಆ ಬಿಲ್ ಕೌಂಟ್ರಲ್ಲಿ ಕುಂದು ಕೂತವ್ರು ಯಾವ ಜಾತಿ ಅಂತ ಕೇಳ್ತೀವ? ಸುಮ್ಮನೆ ತಿಂದು ಬರ್ತೀವಿ ತಾನೆ. ಯಾಕಂದ್ರೆ ನಮಗೆ ಆಹಾರ ಬೇಕು, ಅನ್ನ ಬೇಕು, ಆ ದುಡ್ಡು ಕೊಡ್ತೀವಿ, ತಿನ್ಕೊಂಬರ್ತೀವಿ. ನಮಗೇನೋ ಅಪಘಾತ ಆಯ್ತು, ಎಮರ್ಜೆನ್ಸಿ ಆಯ್ತು, ಯಾರಿಗೋ ಕುಟುಂಬದವ್ರಿಗೆ ಬೇಕಾದವ್ರಿಗೆ ತುಂಬಾ ಏನು ತುರ್ತು ಸಂದರ್ಭದಲ್ಲಿ ರಕ್ತ ಬೇಕು, ಆಗ ಯಾವ ಜಾತಿಯ ರಕ್ತ ಅಂತ ಕೇಳ್ತೀವ? ಇಲ್ಲ ತಾನೆ. ಆ ಯಾವ ಜಾತಿಯ ರಕ್ತ ಕೇಳ್ತೀವಿ? ಇಲ್ಲ. ಏಯ್ ಬೇಗ ಈ ಗ್ರೂಪ್ ರಕ್ತ ಕೊಟ್ರೆ ಸಾಕಂಡ್ರಪ್ಪ ಅಂತೇಳಿ ಎಲ್ಲಾ ಗ್ರೂಪ್ಗಳಲ್ಲೂ ಯಾರ್ಯಾರಿಗೋ ಫೋನ್ ಮಾಡಿ ತರ್ಸ್ಕೊಳ್ತೀವಲ್ಲ, ಜೀವ ಉಳಿದ್ರೆ ಸಾಕು ಅಂತ. ಆಗ ಕೇಳಲ್ಲ. ಆಗ ನಮಗೆ ಜಾತಿ ಬೇಕಾಗಿಲ್ಲ, ಆದ್ರೆ ಈಗ ಜಾತಿ ಬೇಕು.
ನಾಚಿಕೆ ಆಗ್ಬೇಕ್ರಿ ನಮ್ಮ ಸಮಾಜಕ್ಕೆ. ನಾವು ಚಂದ್ರಯಾನಕ್ಕೆ ಹೋಗ್ತಾ ಇದ್ದೀವಿ, ಬೇರೆ ಬೇರೆ ಗ್ರಹದಲ್ಲಿ ಮನೆಗಳನ್ನ ಕಟ್ಟಬೇಕು, ಅಲ್ಲಿ ಅಲ್ಲಿ ಗಣಿಗಾರಿಕೆಯನ್ನ ಮಾಡಬೇಕು, ಅಲ್ಲಿ ಖನಿಜಗಳನ್ನ ಸಂಗ್ರಹಿಸಬೇಕು ಅಂತೇಳಿ ಏನೆಲ್ಲ ಮಾತಾಡ್ತಿದ್ದೀವಿ. ಆದ್ರೆ ಆದ್ರೆ karnataka ದಲ್ಲಿ ಆ ನೋಡಿ ಎಂಥ ದುಸ್ಥಿತಿಗೆ ತಲುಪಿದ್ದೇವೆ. ನಮ್ಮ ವಿವೇಕಕ್ಕೆ ಯಾವ ಬರಸಿಡಿಲು ಬಡ್ದಿದೆಯೋ ಗೊತ್ತಿಲ್ಲ. ಇದಕ್ಕೆ ಕಾರಣ ಹಲವಿದ್ದಾವೆ. ಇದು ಶತಶತಮಾನಗಳಿಂದಲೂ ಕೂಡ ಈ ಪಟ್ಟಭದ್ರ ಹಿತಾಸಕ್ತಿಗಳು ಈ ತಳ ಸಮುದಾಯಗಳನ್ನ ಇದೇ ರೀತಿ ಒಂದು ರೀತಿ ಗುಲಾಮಿ ಸ್ಥಿತಿಯಲ್ಲಿ ಇವರು ಆ ಏನು ಘನತೆಗೆ ಅರ್ಹರಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅವ್ರ ಮೇಲೆ ಶೋಷಣೆ ಮಾಡಿ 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 ಈಗಲೂ ಕೂಡ ಆ ಆ ವ್ಯವಸ್ಥೆ ಸಂಪೂರ್ಣವಾಗಿ ಬದಲಾಗಿಲ್ಲ. ಇವತ್ತಿಗೂ ಹಳ್ಳಿಗಳಲ್ಲಿ ಅಸ್ಪೃಶ್ಯತೆ ಜೀವಂತವಾಗಿದೆ. ನಾವು ಆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳ್ತೀವಲ್ಲ, ನಾವೆಲ್ಲ ಹಿಂದೂಗಳ್ರಿ, ನಾವೆಲ್ಲ ಎಲ್ಲಪ್ಪ ಹಿಂದೂ ಒಂದು. ನೋಡು, ಒಬ್ಬ ಮಹಿಳೆ, ಒಬ್ಬ ದಲಿತ ಮಹಿಳೆ ರೋಸ್ಟರ್ ಪದ್ಧತಿ ಅಂತ ಅಡುಗೆ ಸಿಬ್ಬಂದಿಯಾಗಿ ನೇಮಕ ಆಗಿದ್ದಾಳೆ ಪಾಪ. ಅವರ ಬದುಕಿನ ಪ್ರಶ್ನೆ ಅನ್ನದ ಪ್ರಶ್ನೆ. ಆ ಮಹಿಳೆ ಅಡುಗೆ ಮಾಡಾಕ್ತಾರೆ, ಊಟ ಮಾಡ್ತೀವಿ. ಅಯ್ಯೋ ಬೇಡ, ಬೇರೆ ಜಾತಿಯವ್ರು ಮೊದಲಿದ್ರು, ಈಗ ಬೇರೆ ಜಾತಿಯವ್ರು ಬಂದ್ರು. ತಿನ್ನೋದು ಅನ್ನ ಸ್ವಾಮಿ, ಅನ್ನ ತಿಂತಿದೀವಿ ತಾನೆ. ಅನ್ನ ತಿನ್ನುವಂತಹ ಒಂದು ಆ, ಏನು ಅನ್ನವನ್ನು ತಿಂದು ಯಾಕೆ ಅಮೇತಿದ ತರ ಯೋಚನೆ ಮಾಡ್ತಿದೀವಿ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ನಮಗೆ ಇದರಿಂದ ಅರ್ಥ ಆಗೋದೇನು ಅಂದ್ರೆ, ನಮಗೆ ಅಸ್ಪೃಶ್ಯತೆ ಜೀವಂತವಾಗಿ ಉಳಿಬೇಕು, ನಾವು ಪ್ರತಿಷ್ಠಿತರು, ನಾವು ಮೇಲ್ಜಾತಿಯವರು, ಆ ನಾವು ಶ್ರೇಷ್ಠರು ಅನ್ನೋ ವ್ಯಸನ ಹೀಗೆ ವ್ಯವಸ್ಥೆಯನ್ನ ಹಾಳು ಮಾಡ್ತಾ ಇದೆ. ಆ ವಿದ್ಯಾರ್ಥಿಗಳಲ್ಲೂ ಕೂಡ ಈ ರೀತಿಯ ಜಾತೀಯತೆಯನ್ನು ತುಂಬ್ತಾ ಇದ್ದಾರಲ್ಲ ವಿದ್ಯಾರ್ಥಿಗಳ ತಲೆಯಲ್ಲಿ. ಪಂಪ ಹೇಳ್ತಾನಲ್ಲ, ಮನುಷ್ಯ ಜಾತಿ ತಾನೊಂದೇ ಒಲಮ್ಮನ್ನೋ ಅಂತ ಒಂದು ಸಂದೇಶವನ್ನ ಇವತ್ತು ಎಲ್ಲೆಡೆ ಬಿತ್ತಬೇಕಾಗಿದೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸನಯ್ಯ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಿದ್ದಾರೆ. ಆದ್ರೆ ಇಲ್ಲಲ್ಲ, ಅದೆಲ್ಲ ಸುಮ್ಮನೆ ನಾವು ಎಷ್ಟು ಅಡಪ್ಟ್ ಮಾಡ್ಕೊಂಡಿದ್ದೇವೆ. karnataka ಒಂದು ವೈಚಾರಿಕತೆಗೆ, karnataka ಒಂದು ಸೌಹಾರ್ದತೆಗೆ, karnataka ಆ ಒಂದು ಸಹಬಾಳ್ವೆಗೆ ಒಂದು ಒಂದು ಮಾದರಿಯಾಗಿತ್ತು. ಆದ್ರೆ ನಾವು ಎತ್ತ ಕಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಸಂತರು, ಶರಣರು, ದಾಸರು ಎಲ್ಲರೂ ಕೂಡ ಒಂದು ಭದ್ರ ಬುನಾದಿ ಹಾಕಿಕೊಟ್ಟಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದ ಮೂಲ ಮುಖೇನ ಎಲ್ಲರೂ ಸರಿಸಮಾನರು ಅಂತ ಹೇಳಿದ್ದಾರೆ. ಆದಾಗ್ಯೂ ಕೂಡ ನಾವು ಮತ್ತೆ ಇಲ್ಲ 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 ನಾವು ಶ್ರೇಷ್ಠರು, ಇವರು ಕನಿಷ್ಠರು ಅನ್ನುವಂಥ ಯಾಕೆ ಬಂದಿದೆ ನಮಗೆ ಈ ಈ ಒಂದು ಚಿಂತನೆಗೆ ಯಾಕೆ ಗರ ಬರಸಿಡಿಲು ಬಂದಿದೆ? ಇದರಲ್ಲಿ ಯಾರ ಕುಮ್ಮಕ್ಕಿದೆ?
ನೋಡಿ, ಮಕ್ಕಳ ಮಕ್ಕಳು ಹುಟ್ಟುವಾಗ ಒಂದು ರೀತಿ ಖಾಲಿ ಆ, ಒಂದು ಖಾಲಿ ಹಾಳೆಯ ರೀತಿ ಹುಟ್ಟುತ್ತಾರೆ. ಆನಂತರ ಅವರಿಗೆ ಜಾತಿಯ ಅಂಗಿಯನ್ನು ತೊಡಸಲಾಗುತ್ತೆ, ಧರ್ಮದ ಅಂಗಿಯನ್ನು ತೊಡಸಲಾಗುತ್ತೆ, ಅವರ ತಲೆಯಲ್ಲಿ ವಿಷಮತೆಯನ್ನು ತುಂಬಲಾಗುತ್ತೆ. ನೋಡಿ, ವಿದ್ಯಾರ್ಥಿಗಳಿಗೆ ಆ kannada ಶಾಲೆಯಲ್ಲಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಜಾತ್ಯತೀತತೆಯನ್ನು ನಾವು ತುಂಬಬೇಕಾಗಿತ್ತು, ಸಹಬಾಳ್ವೆಯನ್ನು ತುಂಬಬೇಕಾಗಿತ್ತು, ಸಹೋದರತೆಯನ್ನು ತುಂಬಬೇಕಾಗಿತ್ತು. ಆದ್ರೆ ನಾವು ಈಗ ಅಸ್ಪೃಶ್ಯತೆಯನ್ನು ತುಂಬ್ತಾ ಇದ್ದೀವಿ. ಪೋಷಕರು ಮಕ್ಕಳಿಗೆ ಸಹೋದರತೆಯನ್ನ, ಸಹಬಾಳ್ವೆಯನ್ನ, ಸಮಾನತೆಯನ್ನ ತುಂಬಬೇಕಾಗಿತ್ತು, ಆದ್ರೆ ಅಸ್ಪೃಶ್ಯತೆಯನ್ನು ತುಂಬ್ತಾ ಇದ್ದಾರೆ. ಮಕ್ಕಳ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ ಪೋಷಕರು.